ಎಲ್ರಿಗೂ ನಮಸ್ಕಾರಗಳು. Kavimane Pathashale ಯೂಟ್ಯೂಬ್ ಚಾನಲ್ಗೆ ತಮ್ಗೆಲ್ಲ ಸುಸ್ವಾಗತ. ಇವತ್ತು ವಿಶ್ವ ಪರಿಸರ ದಿನ. ತಮ್ಗೆಲ್ಲ ವಿಶ್ವ ಪರಿಸರ ದಿನದ ಹಾರ್ದಿಕ ಶುಭಾಶಯಗಳು. ಹಾಯ್ ಪುಟಾಣಿಗಳೇ, ಏನ್ ಮಾಡ್ತಾ ಇದ್ದೀರಾ ಎಲ್ಲರೂ? ಇವತ್ತು ನಾನು ನಿಮ್ಗೆ ಒಂದು ಹೊಸ ಸರ್ಪ್ರೈಸ್ ತಂದಿದ್ದೀನಿ. ಏನಂತ ಯೋಚನೆ ಮಾಡ್ತಾ ಇದ್ದೀರಾ? ನಿಮ್ಗೆ ಗೊತ್ತಾಗಬಹುದಲ್ವಾ ಈಗ ತಾನೇ? ಟೇಬಲ್ ಮೇಲೆ ಏನಿದೆ? ಓ, ಸ್ಕೆಚ್ ಪೆನ್ ಅಲ್ವಾ? ಅಂದ್ರೆ ನಿಮ್ ತಲೆಯಲ್ಲಿ ಓಡ್ತಾ ಇದೆ ಇವತ್ತು ಏನ್ ಮಾಡ್ಬೋದು ಅಂತ. ಶರಣ್ಯಗಂತೂ ಚಿತ್ರ ಬಿಡಿಸೋದಂದ್ರೆ ತುಂಬಾನೇ ಇಷ್ಟ. ಶರಣ್ಯ, ನಿನಗೆ ಚಿತ್ರ ಬಿಡಿಸೋದಂದ್ರೆ ತುಂಬಾ ಇಷ್ಟನಾ?
ಇಷ್ಟ.
ಓಹೋ, ಶರಣ್ಯಗೆ ಚಿತ್ರ ಬಿಡಿಸೋದಂದ್ರೆ ಇಷ್ಟ ಅಂತೆ. ಪುಟಾಣಿಗಳೇ, ನಿಮ್ಗೂ ಕೂಡ ಇಷ್ಟನಾ? ಹೌದಾ? ಹಾಗಿದ್ರೆ ನಾನು ನಿಮ್ಗೆ ಇವತ್ತು ಒಂದು ಚಿತ್ರ ಬಿಡಿಸೋದನ್ನ ತೋರ್ಸ್ಕೊಡ್ತೀನಿ, ಸರಿನಾ? ಹಾಗಿದ್ರೆ ಇವತ್ತು ಯಾವ ಚಿತ್ರ ಬಿಡಿಸ್ಲಿ ನಿಮ್ಗೆ?
ಅಮ್ಮ, ನಂಗೆ ಅದೇ ಕಂದೆ ಮಾರಂದು.
ಯಾವ ಶರಣ್ಯ ಕೇಳೋಣ? ಹಾ ಶರಣ್ಯ, ಮರದ ಚಿತ್ರ ಬೇಕಂತೆ. ಓ, ಇವತ್ತು ವಿಶ್ವ ಪರಿಸರ ದಿನಾಚರಣೆ ಅಲ್ವಾ? ಹಾಗಾಗಿ ನಾನು ಇವತ್ತು ನಿಮ್ಗೆಲ್ಲ ಮರ ಟ್ರೀದ ಚಿತ್ರವನ್ನ ಬಿಡಿಸೋದು ಹೇಗಂತ ಹೇಳ್ಕೊಡ್ತೀನಿ, ಸರಿನಾ?
ಸರಿ.
ನೀವು ಸಹ ನಾನು ಹೇಗ್ ಬಿಡಿಸ್ತೀನಿ ಅಂತ ನೋಡ್ಕೊಂಡು ಬಿಡಿಸ್ಬೇಕು.
ನೋಕಂಬೇಸು.
ಹಾಗಿದ್ರೆ ಚಿತ್ರ ಬಿಡಿಸ್ಲಿಕ್ಕೆ ಏನೇನ್ ಬೇಕು? ಹಾ ಹೇಳಿ, ಏನೇನ್ ಬೇಕು ಶರಣ್ಯ ಚಿತ್ರ ಬಿಡಿಸ್?
ಪೆನ್ನು.
ಸ್ಕೆಚ್ ಪೆನ್, ಮತ್ತೆ
ಪೆನ್ನು.
ಸ್ಕೆಚ್ ಪೆನ್, ಹಾ ಮತ್ತೆ
ಪೆನ್.
ಮತ್ತೇನ್ ಬೇಕು?
ಮತ್ತೆ ಹಾಲಿ.
Very good. ಏನ್ ಬೇಕು? ಡ್ರಾಯಿಂಗ್ ಶೀಟ್, ಹಾಳೆ ಬೇಕಲ್ವಾ?
ಹಾಲಿ ಹಾಲಿ.
ನನ್ಗೊಂದು, ಶರಣಿಗೊಂದು. ಹಾ, ನೀವೇನ್ ಮಾಡ್ಬೇಕು? ಬೇಗ ಬೇಗ ಮನೆಯಲ್ಲಿರುವಂತ ಹಾಳೆಗಳನ್ನ ತಗೊಂಡ್ ಬರ್ಬೇಕು. ಬಿಳಿ ಹಾಳೆ, ಬಿಳಿ ಹಾಳೆ ಇಲ್ಲ ಅಂತಂದ್ರೆ ಗೆರೆ ಹಾಳೆ ಆದ್ರೂ ಆಗತ್ತೆ. ಆಮೇಲೆ ಇನ್ನೊಂದ್ ಇನ್ನೊಮ್ಮೆ ಬಿಳಿ ಹಾಳೆ ಮೇಲೆ ಬಿಡಿಸ್ಬಿರಂತೆ. ಹ್ಮ್ ನಂತರ ಮತ್ತೇನ್ ಬೇಕು ಶರಣ್ಯ?
ಡಬ್ಬಲು.
ರಬ್ಬರ್ ಬೇಕು. ಮತ್ತೆ
ಮತ್ತೆ ಮತ್ತೆ
ಮತ್ತೇನ್ ಬೇಕು? ಪೆನ್ಸಿಲ್.
ಪೆನ್ಸಿಲ್.
ಏನ್ ಬೇಕು?
ಪೆನ್ಸಿಲ್.
ಪೆನ್ಸಿಲ್ ಬೇಕಲ್ವಾ?
ಈ ಮಾಡ ಪೆನ್ಸಿಲ್.
ಓ, ಈಗ ನಾನು ನಿಮ್ಗೆ ಮರದ ಚಿತ್ರ ಹೇಗ್ ಬಿಡಿಸೋದಂತ ತೋರ್ಸ್ಕೊಡ್ತೀನಿ. ನೀವು ನಾನು ಹೇಗ್ ಬಿಡಿಸ್ತೀನಲ್ಲ ಹಾಗೆ ಬಿಡಿಸ್ಬೇಕು, ಸರಿನಾ? ನನ್ ಜೊತೆ ಶರಣ್ಯ ಬಿಡಿಸ್ತಾಳೆ, ನೀವು ಕೂಡ ಬಿಡಿಸ್ಬೇಕು. ಹಾ, ಶುರು ಮಾಡೋಣ ಹಾಗಾದ್ರೆ? ಮಕ್ಕಳೇ, ಮೊದಲು ಈ ಬಿಳಿ ಹಾಳೆ ಮೇಲೆ ಈ ರೀತಿಯಾಗಿ ಚುಕ್ಕೆಗಳನ್ನ ಹಾಕೊಳ್ಬೇಕು, ಸರಿನಾ? ಹಾಕ್ತಾ ಇದ್ದೀರಾ ಈ ತರ. ನಂತರ ಇನ್ನೊಂದ್ ಕಡೆ ಈ ರೀತಿಯಾಗಿ ಚುಕ್ಕಿಗಳನ್ನ ಹಾಕೊಳ್ಬೇಕು.
ಈ ಥರ ಚುಕ್ಕಿಗಳನ್ನು ಹಾಕೊಳ್ಬೇಕು. ನಂತರ ಈ ಕಡೆ ಸ್ವಲ್ಪ ಚುಕ್ಕಿಗಳನ್ನು ಹಾಕೊಳ್ಬೇಕು. ಆನಂತರ ಇನ್ನೊಂದು ಬದಿಗೆ ಚುಕ್ಕಿಗಳನ್ನು ಹಾಕೊಳ್ಬೇಕು. ನಂತರ ಈ ರೀತಿಯಾಗಿ ಸ್ವಲ್ಪ ಲೈನ್ ಚುಕ್ಕಿಗಳನ್ನು ಹಾಕೊಳ್ಬೇಕು, ಲೈನ್ಸ್ ಥರ, ಆಯಿತಾ? ನಂತರ ಏನು ಮಾಡಬೇಕು, ಈ ರೀತಿಯಾಗಿ ಅರ್ಧ ಸರ್ಕಲ್ ಅಂದರೆ ಅರ್ಧ ವೃತ್ತಾಕೃತಿಯಲ್ಲಿ ಏನು ಮಾಡಬೇಕು, ಚುಕ್ಕಿಗಳನ್ನು ಹಾಕೊಳ್ಬೇಕು. ಒಂದು ದೊಡ್ಡದು, ಒಂದು ಚಿಕ್ಕದು, ಒಂದು ದೊಡ್ಡದು, ಒಂದು ಚಿಕ್ಕದು ಅಂತ, ದೊಡ್ಡದು ಚಿಕ್ಕದು, ದೊಡ್ಡದು ಚಿಕ್ಕದು, ಈ ಥರ ಚುಕ್ಕಿಗಳನ್ನು ಹಾಕ್ಕೊಳ್ಬೇಕು. ನಂತರ ಏನು ಮಾಡಬೇಕು, ಈ ಎಲ್ಲ ಚುಕ್ಕಿಗಳನ್ನು ಏನು ಮಾಡಬೇಕು, ಜೋಡಿಸ್ಬೇಕು. ಈ ರೀತಿಯಾಗಿ ಏನು ಮಾಡಬೇಕು, ಜೋಡಿಸ್ಬೇಕು. ಈ ಕಡೆ ಒಂದು, ಈ ಕಡೆ ನಿಧಾನಕ್ಕೆ ಏನು ಮಾಡಬೇಕು, ಈ ಚುಕ್ಕಿಗಳನ್ನೆಲ್ಲ ಜೋಡಿಸ್ತಾ ಹೋಗಬೇಕು ಈ ರೀತಿಯಾಗಿ. ನಂತರ ಈ ರೀತಿಯಾಗಿರುವಂತಹ ಚುಕ್ಕಿಗಳನ್ನೆಲ್ಲ ಏನು ಮಾಡ್ತಾ ಹೋಗಬೇಕು, ನಿಧಾನಕ್ಕೆ ಜೋಡಿಸ್ತಾ ಹೋಗಬೇಕು. ಜೋಡಿಸ್ತಾ ಇದ್ದೀರಾ? ನಿಧಾನಕ್ಕೆ ಈ ರೀತಿಯಾಗಿ ಜೋಡಿಸ್ಬೇಕು. ಜೋಡಿಸಿದ್ರಾ? ಈಗ ಈ ಮರಕ್ಕೊಂದು ನಾವು ಕಣ್ಣು ಮಾಡೋಣ. ಸರಿ, ಹಾಗಾದ್ರೆ ಹೇಗೆ ಮಾಡೋದು? ಈ ರೀತಿಯಾಗಿ ಇಂಥರೇ ಒಂದು ಪುಟಾಣಿ ಕಣ್ಣನ್ನು ಹಾಕೋಣ, ಸರಿನಾ? ಪುಟಾಣಿ ಕಣ್ಣು ಹಾಕದ್ವಾ? ನಂತರ ಬಾಯಿ ಹಾಕೋಣ. ಹೀಗೆ ಬಾಯಿ ಆಯ್ತಲ್ವಾ? ನಂತರ ಕಣ್ಣಿಗೆ ಈ ಥರ ಮಾಡ್ಕೊಳ್ಳೋಣ. ನಂತರ ಈ ರೀತಿಯಾಗಿ ಅನ್ನ ಮಾಡಿಸ್ಕೊಳ್ಳೋಣ. ಈಗೇನು ಮಾಡೋಣ, ಈ ಚುಕ್ಕಿಗಳನ್ನೆಲ್ಲ ಜೋಡಿಸುವ ಕಣ್ಣು ಮಾಡೋಣ. ಈ ಥರ ಈ ಥರ ಮಾಡೋಣ. ನಂತರ ಈ ಕಡೆ ಇನ್ನೊಂದು ಕಣ್ಣಿದೆ ಅಲ್ವಾ, ಅದನ್ನು ಜೋಡಿಸೋಣ. ನಂತರ ಈ ಬಾಯಿನ ಮಾಡಿಸೋಣ. ನಗ್ತಾ ಇದೆ ಅಲ್ವಾ ಮರ. ನಂತರ ಈ ಕಡೆ ಇಲ್ಲಿ ಈ ಲೈನನ್ನು ಜೋಡ್ ಮಾಡೋಣ. ನಂತರ ಇದನ್ನು ಜೋಡಿಸೋಣ. ಈಗ ಮರಕ್ಕೆ ಕೈ ಬಿಡಿಸೋಣ. ಹೇಗೆ ಬಿಡಿಸೋದು? ಈಗ ಕೈ ಬಿಡಿಸೋಣ, ಸರಿನಾ?
ಈ ರೀತಿಯಾಗಿ ಅಲ್ವಾ? ಇದೇನು ಕೊಂಬೆ, ಮರದ ಕೊಂಬೆ. ಈ ರೀತಿಯಾಗಿ ಲೈನ್ ಡಾಟೆಡ್ ಲೈನ್ಸನ್ನು ಹಾಕೋಣ. ಲೈನ್ಸ್ ಲೈನ್ಸನ್ನು ಕೂಡ್ಸೋಣ. ಈ ರೀತಿಯಾಗಿ ಕೂಡಿಸ್ತಾ ಹೋಗೋಣ, ಸರಿನಾ? ಈಗ ನಾನು ಶರಣ್ಯಗೆ ಏನು ಮಾಡ್ತೀನಿ, ಇದೇ ಥರ ಡಾಟೆಡ್ ಲೈನ್ಸ್ ಹಾಕೊಂಡಿರುವಂತಹ ಒಂದು ಶೀಟನ್ನು ಕೊಡ್ತೀನಿ. ಅವಳೇನು ಮಾಡ್ತಾಳೆ ಈಗ, ಆ ಶೀಟನ್ನು ನಾನು ಹೇಗೆ ಜೋಡಿಸಿದ್ದೀನಲ್ಲ ಹಾಗೆ ಜೋಡಿಸ್ತಾಳೆ. ನೀವು ಜೋಡಿಸ್ತಾ ಇದ್ದೀರಿ ತಾನೇ? ನೋಡೋಣ. ನೋಡಿ ಈಗ, ಹಾ ನೀವು ಬಿಡಿಸ್ತಾ ಇದ್ದೀರಲ್ಲ ಸರು, ಈಗ ಅಮ್ಮ ಹೇಗೆ ಬಿಡಿಸಿದ್ದಾನಲ್ಲ ಅದೇ ರೀತಿಯಾಗಿ ನೀನು ಬಿಡಿಸ್ಬೇಕು, ಸರಿ?
ಹ್ಮ್ ಹ್ಮ್
ಅಮ್ಮ ನಿಂಗೆ ಚುಕ್ಕಿಗಳನ್ನು ಹಾಕೊಟ್ಟಿಯಲ್ಲ, ಈ ಚುಕ್ಕಿಗಳನ್ನು ಜಾಯಿನ್ ಮಾಡ್ತಿ?
ಹಾ ಹಾ.
ಸರಿ, ಜಾಯಿನ್.
ಅಮ್ಮ ಹಿಂಗೆ ಹೀಗೆ ಬೇಕಲ್ಲ, ಹಿಂಗೆ ಹಿಂಗೆ ಒಂದಕ್ಕೆ ಹೀಗೆ ಬೇಕಲ್ಲ, ಹಿಂಗೆ ಹೀಗೆ ಬೇಕು,
ಹಾ. ಹ್ಮ್ ಹ್ಮ್ ಸರಿ, ಈಗೇನು ಮಾಡಬೇಕು, ಈ ಲೈನ್ಸನ್ನು ಹಾಂ
ಹಿಂಗೆ ತಗೋಬೇಕಮ್ಮ.
Very good. ನಂತರ ಹಾಂ ಸ್ಟಾಪ್. ಈ ಲೈನನ್ನು ಜಾಯಿನ್ ಮಾಡಿ. Very very good. ಇಲ್ಲ, ಹಾಂ ನಿಧಾನಕ್ಕೆ. ಹಾಂ ಹಾಂ ಈ ಲೈನನ್ನು ಕೂಡಿಸು. ಇಲ್ಲಿಂದ ಇಲ್ಲಿಂದ ಮೇಲ್ಗಡೆಯಿಂದ. ಹ್ಞೂ ಅದಲ್ಲ ಪುಟ್ಟ, ಈ ಲೈನನ್ನು ತಗೊಂಬಂದು ಜಾಯಿನ್ ಮಾಡು. ಅಮ್ಮ ತೋರಿಸ್ತೀನಿ ನೋಡಿ ಈಗ. ಹಾಂ ನೋಡ, ಅಮ್ಮ ಇದೆ ಹೀಗೆ ಇಲ್ಲಿ ನೋಡು, ಹೀಗೆ. ಹ್ಞೂ ಜೋಡಿಸು. ಹ್ಞೂ ಹ್ಞೂ ವೆರಿ ಗುಡ್. ನಂತರ ಹಾಂ ಹಾಗೆ. ನಂತರ ಈ ಲೈನನ್ನು ಜಾಯಿನ್ ಮಾಡು, ಕೂಡಿಸು. ಹಾಂ ವೆರಿ ಗುಡ್. ಹ್ಞೂ ನಂತರ ಹಾಂ ಇಲ್ಲಿಂದ ಈ ಲೈನನ್ನು ತಗೊಂಡೋಗಿ, ಇಲ್ಲಿಂದ ಇಲ್ಲಿಂದ ಹಾಂ ವೇ ಹೀಗೆ ಹೀಗೆ ಇಲ್ಲಿಂದ ತಗೊಂಡೋಗು. ಅಮ್ಮ ಹೀಗೆ ಮಾಡಿದ್ದೀನಲ್ಲ, ಹೀಗೆ ತಗೊಂಡೋಗು ನೀನು, ತಗೋಗು.
ನಾನು ತಗೋದೆ.
ಹಾಂ ಹಾಗೆ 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 ಹಾಗೆ. ಹಾಂ ನಿಧಾನ ತಗೋ, ಹಾಗೆ. ವೆರಿ ಗುಡ್. ಹಾಗೆ ನಿಧಾನಕ್ಕೆ. ಹಾಂ ಇಲ್ಲಿಂದ ತಗೊಂಡು ಹೋಗ್ಬಿಟ್ಟ, ನಿಧಾನ ತಗೊಂಡು ಹೋಗು. ಇದೆ ಕೆಳಗಡೆ ಇದೆ ನೋಡು, ಇದೆ ಇಲ್ಲಿಂದ ತಗೊಂಡು ಹೋಗು, ಹೀಗೆ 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 ತಗೊಂಡೋಗು. Wow, super. ಹ್ಞೂ ಹ್ಮ್ ಹೀಗೆ ತಕೊಂಡು ಹೋದಿಯಲ್ಲ, ಈ ರೀತಿಯಾಗಿ ಪುಟಾಣಿಗಳೇ ನೀವು ತಕೊಂಡು ಹೋಗ್ಬೇಕು. ನಂತರ ಶರಣ್ಯ, ಈ ಥರ ಡಾಟೆಡ್ ಲೈನ್ಸ್ ಇದೆಲ್ಲ, ಇದನ್ನೆಲ್ಲ ಜಾಯಿನ್ ಮಾಡು. ಇಲ್ಲಿಂದ ತಕೊಂಡು ಹೋಗು. ಹಾಂ, ವೆರಿ ಗುಡ್. ಹ್ಞೂ ಹ್ಞೂ ಆ ಲೈನ್ ಮೇಲೆ ತಕೊಂಡು ಹೋಗ್ಬಿಟ್ಟ ಆಗಲ್ಲ.
ನಾನು ತಗೊಂಡೆ.
ಇಲ್ಲಿ ಏನು ಚುಕ್ಕಿ ಹಾಕಿದ್ದೀನಲ್ಲ ಅಮ್ಮ, ಆ ಚುಕ್ಕಿ ಮೇಲೆ ತಕೊಂಡೋಗು. ಚುಕ್ಕಿ ಮೇಲೆ, ಹ್ಞೂ ಚುಕ್ಕಿ ಮೇಲೆ, ಹ್ಞೂ ಹ್ಞೂ ಚುಕ್ಕಿ ಮೇಲೆ, ವೆರಿ ಗುಡ್. ಚುಕ್ಕಿ ಮೇಲೆ ಹಾಗೆ ಹಾಗೆ, ವೆರಿ ಗುಡ್ ವೆರಿ ಗುಡ್. ಚುಕ್ಕಿ ಮೇಲೆ ತಕೊಂಡೋಗು, ವೆರಿ ಗುಡ್, ಶಬಾಷ್. ಹಾಗೆ ಚುಕ್ಕಿ ಕೂಡಿಸ್ತೆ ಬಾ, very good very good very good. ಈ ಚುಕ್ಕಿಗಳನ್ನ ಈ ಚುಕ್ಕಿ ಮೇಲೆ ಇಲ್ಲಿಂದ ತಗೊಂಡು ಬಾ. ಇದನ್ನ ಕೂಡ್ಸ, ಇಲ್ಲಿ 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 ಇದನ್ನ ಹೀಗೆ ತಗೊಂಡು ಬಾ. ಹ್ಮ್, ವಾವ್, ಸೂಪರ್. ನಂತರ ಈಗೇನು ಮಾಡಬೇಕು?
ಹ್ಮ್
ಮರಕ್ಕೆ ಕೈ ಕೊಡು, ಕಣ್ಣು ಹಾಕುನಾ? ಕಣ್ಣು ಹಾಕುವಲ್ಲ, ಹಾಂ, ಕಣ್ಣು ರೌಂಡ್ ಮಾಡು, ಕಣ್ಣು ಹಾಗೆ, ವೆರಿ ಗುಡ್, ಶಬಾಷ್, ವಾವ್, ಸೂಪರ್.
ಕಣ್ಣು.
ನಂತರ ಇದನ್ನ ಈ ಥರ ಮಾಡು. ಅಮ್ಮ ಹೇಗೆ ಮಾಡಿದ್ದೀನಲ್ಲ ಈ ಥರ ಹೀಗೆ ಶೇಡ್ ಮಾಡು. Wow, super. ಹ್ಞೂ ಇಲ್ಲೂ ಶೇಡ್ ಮಾಡು, ಸೂಪರ್. ಇದು ಬಾಯಿ ಬಿಡಿಸು. ಹ್ಞೂ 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 ವಾವ್.
ಬೈ ಬಾತಿ.
ಹಾಂ, ಇಲ್ಲಿ ಮೇಲ್ಗಡೆ ಕೂಡ್ಸು ಹಾಗೆ. ಹಾಂ, ನಂತರ ಇಲ್ಲ ಹುಬ್ಬು ಮಾಡೋದಕ್ಕೆ.
ಹುಬ್ಬು.
ಹ್ಞೂ ಅದಲ್ಲ ಅದಲ್ಲ ಅದು ಇದು ಹುಬ್ಬು ಹೀಗೆ, ವೆರಿ ಗುಡ್. ಈ ಥರ ಹುಬ್ಬಿಳಿ ಹಾಗೆ, ಹೌದಲ್ಲ? ನಂತರ ಕೈ, ಹಾಂ ಬಾ, ಇದನ್ನ ಹೀಗೆ ಜಾಯಿನ್ ಮಾಡು.
ಕೈ ಮಾಡ್ಬೇಕು.
ಹಾಂ, ಓ ಜಾಯಿನ್ ಮಾಡಿಬಿಟ್ಟು ಕೈ ಇಲ್ಲಿ ಇಲ್ಲಿ ಕೂಡ್ಸು, ಇಲ್ಲಿ ಕೂಡ್ಸು, ಅಲ್ಲ ಕೂಡ್ಸು. ವಾವ್.
ಮತ್ತೊಂದು.
ಹ್ಞೂ ಈಗ ಈ ಕಡೆ, ಹಾಂ ಇದನ್ನ ಕೂಡ್ಸಿ, ಈಗ ಲೈನ್ ಹಾಕು. ಹಾಂ, ಮುಂದೆ. ಇಲ್ಲಿ ಇಲ್ಲಿ, ಹಾಂ ಸರಿ.
ನಾ ನಾವೊಂದು ಅದಕ್ಕೆ ಹ್ಮ್ ಅದಕ್ಕೆ ನಮ್ಮ
ಏನು ಅಳಿಸ್ತಿ ಪುಟ್ಟ? ಅಳಿಸ್ಬಾರ್ದು, ಸರಿಯಾಗಿದೆ. ಹಾಂ, ಅಳಿಸ್ಬಾರ್ದು. ಈ ಕಡೆ ಸ್ವಲ್ಪ ಇದಾಗಿದೆಯಲ್ಲ, ಇದಮ್ಮ ಸರಿ ಮಾಡ್ತೀನಿ. ಹಾಂ, ಬಣ್ಣ ತುಂಬಿದ ಮೇಲೆ ಸರಿಯಾಗತ್ತೆ. ಹಾಂ, ಸರಿಯಾಗಿದೆಯಲ್ಲ?
ಬೆನ್ನ ತುಂಬುವ.
ಇದೇನು ಶರು? ಮರ.
ಮರ, ಇದು ಮರ.
ಮರ ಅಲ್ಲ, ಇದು ಮರ, ಇದು ಮರ.
ಆಮೇಲೆ ನಾನು ಬೆನ್ನ ತುಂಬುವ.
ಈಗ ಬಣ್ಣ ತುಂಬು. ಹ್ಮ್ ತೋರಿಸ್ತೀಯ ಆ ಕಲರ್ ಅಲ್ಲ, ಗಿಡಕ್ಕೆ ಯಾವ ಬಣ್ಣ ಹಾಕ್ತಾರೆ ಶರು?
ನಂಗೆ ಈ ಕಲರ್.
ಗ್ರೀನ್.
ಗೀ ಗೀ
ಯಾವುದು? ಗ್ರೀನ್. ಮತ್ತೆ ಕಾಂಡಕ್ಕೆ ಶರು, ಶರು ಇದೇನಾ? ಕಾಂಡ.
ಕದ.
ಇದು ಕೊಂಬೆ.
ಕಂಬೆ.
ಶರು ಇದೇನು?
ಇದು
ಇಲ್ಲೋಡಿ ಇಲ್ಲೋಡಿ, ಇದೇನು?
ಐಸ್ ಕಣ್ಣು, ಇದು ಬಾಯಿ.
ಕಣ್ಣು, ಐಸ್.
ಹ್ಮ್ ಈಗ ಅಮ್ಮ ತೋರಿಸ್ತೀನಿ ನೋಡಿ ಶರು, ಅದೇ ತರ ನೀನು ಬಣ್ಣ ಹಾಕ್ಬೇಕು, ಸರಿ? ಪುಟಾಣಿಗಳೇ, ಈಗೇನ್ ಮಾಡ್ಬೇಕಂತಂದ್ರೆ ಬಣ್ಣ ಹಾಕೋಣ.
ಹ್ಮ್
ಹ ಮೊದಲಿಗೆ ಕೊಂಬೆಗೆ ಬಣ್ಣ ಹಾಕುವಂಥದ್ದು ಯಾವ ರೀತಿ ಅಂತ ತೋರಿಸ್ತೀನಿ.
ನಂಗೂ ಇದು
ಮೊದಲಿಗೆ ಈ ರೀತಿ ಪುಟ ನಿಲ್ಲು, ಅದಲ್ಲ ಈ ಈ ಕಲರ್ ತಗೊಳ್ಬೇಕು.
ಅದಾಗ್ತಿದೆ. ಹಾ, ಈ ಕಲರ್ ತಗೊಳ್ಳಿ,
ಹಾ ಅದಲ್ಲ
ಈ ಕಲರ್.
ಹಾ ನೋಡಿ, ಶರಣ್ಯನೂ ಹಾಕ್ತಾಳೆ ನನ್ನ ಜೊತೆ.
ಹ್ಮ್
ಹಾ ಶರಣ್ಯ, ಇಲ್ಲಿ ನೋಡು, ಅಮ್ಮ ಈಗ ಹಾಕ್ತೀನಲ್ಲ, ನೀನು ಹಾಗೆ ಹಾಕ್ಬೇಕು. ಹಾ ಈ ತರ ಲೈನ್ ಅನ್ನ ಜೋಡಿಸ್ಬಿಟ್ಟ ಈ ತರ ಪುಟಾಣಿಗಳೇ ನೀವೇನ್ ಮಾಡ್ಬೇಕು? ಹಾ ಈ ತರ.
ಇಲ್ಲ,
ವಾವ್ ಶರಣ್ಯ ಸೂಪರ್. ಹಾ ಆ ಕಡೆನೂ ಹಾಕ್ ಶರಣ್ಯ. ವಾವ್ ವಾವ್, ನೀಟಾಗಿ ಹಾಕು. ಹಾ ಈ ಕಡೆ ಹಾಕು, ಇದು ಜಾಯಿಂಟ್ ಮಾಡು, ಇದು ಇದನ್ನ ಜಾಯಿಂಟ್ ಮಾಡು. ಅಲ್ಲಲ್ಲ, ಇದು ಇದು ಇದು. Wow super Sharanya. ಹ್ಮ್ ಈಗ ಏನ್ ಹಾಕ್ಬೇಕು?
ಈ ಕಲರ್.
ಹ್ಮ್ ಆ ಬಣ್ಣ ಅಲ್ಲ, ಅದಕ್ಕೂ ಮೊದಲು ಇದು ಪೂರ್ತಿ ಮಾಡೋಣ, ಬಣ್ಣ ಪೂರ್ತಿ ಹಾಕೋಣ. ಶರು ಹೀಗೆ ಹೀಗೆ ಹಾಕು, ಈ ತರ ಮಾಡಿ ಪುಟಾಣಿಗೆ ಈ ತರ ಹಾಕಿ. ಅಲ್ಲಲ್ಲ ಶರು, ಈ ಕಡೆ ಇಲ್ಲಿ ಇಲ್ಲೇ ಇಲ್ಲೇ ಅಷ್ಟೇ. ಅಲ್ಲಲ್ಲ, ಇಲ್ಲಿ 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 ಅಮ್ಮ ಹಾಕೊಡ್ತೀನಿ. ಹ್ಮ್ ಈಗ ನೀ ಬಣ್ಣ ತುಂಬು, ಇಲ್ಲಿಂದ ಇಲ್ಲಿ ತನಕ ಬಣ್ಣ ತುಂಬು. ಅಮ್ಮ ಹೆಂಗ್ ತುಂಬ್ತೀನಿ ನೋಡಿ ಶರು, ನಿಧಾನಕ್ಕೆ ಹಿಡ್ಕೊ. ಹಾ ಇದೆ ಇದೆ, ಹೀಗೆ ಹೀಗೆ ಪುಟಾಣಿಗಳೇ ಹೇಗೆ ಬಣ್ಣ ತುಂಬ್ತಾ ಇದ್ದೀನಲ್ಲ ಹಾಗೆ ನೀವು ಬಣ್ಣ ತುಂಬಿ. ಹಾ ಇದೆ ಶರು, ಇದೆ ಈ ತರ.
ಈ ತರ ಅಮ್ಮ
ಹಾ ಈ ತರ ಹೌದು. ನೀವು ಕೂಡ ಏನ್ ಮಾಡ್ಬೇಕು, ಈ ತರ ಬಣ್ಣ ಹಾಕಿ. ಹಾ ಹಾ ಹ್ಮ್ ಶರು, ಹ್ಮ್ ಬಣ್ಣ ಹಾಕ್ಬಿಟ್ಟ.
ಬೆಣ್ಣೆ ತಿಂದೆ ನಾನು.
ಹ್ಮ್ ನೀಟಾಗಿ ತುಂಬು. ಅಮ್ಮ ಹೆಂಗ್ ತುಂಬ್ತಾ ಇದ್ದೀನಿ ನೋಡು, ಪೂರ್ತಿ ತುಂಬಿದ್ರಲ್ಲಿ. ಹ್ಮ್ ಪುಟಾಣಿಗಳೇ, ಶರಣ್ಯ ಬಣ್ಣ ತುಂಬ್ತಾ ಇದ್ದಾಳೆ, ನೀವು ತುಂಬ್ತಾ ಇದ್ದೀರಾ? ಶರಣ್ಯ ಯಾವ ಕಡೆ ನೋಡ್ಕೊಂಡು ಬಣ್ಣ ಹಾಕ್ತಾ ಇದ್ದೀ?
ಹ್ಮ್
ಹೊರಗಡೆ ಬರೋಕಿಲ್ಲ, ಒಳಗಡೆ ಇಲ್ಲಿ ನೋಡು.
ನಾ ನಂಗೆ ದೊಡ್ಡ ಮಗುತಿ,
ಹ್ಮ್
ನಿಂಗೆ ಸ್ವಾನ್ ಮಗುತಿ, ನಂಗೆ ದೊಡ್ಡ ಮಗುತಿ, ನಂಗೆ ನಂಗೆ ಅದು ಹೊತ್ತಿದ್ದ ದೊಡ್ಡ ಮಗುತಿ, ನಂಗೆ ನಿಂಗೆ ಸ್ವಾನ್ ಮಗುತಿ.
ಎಂತದು? ಏನ್ ಸ್ಮಾಲು ಏನ್ ದೊಡ್ಡದು ಅರ್ಥ ಆಗ್ಲಿಲ್ಲ ನಂಗೆ. ಶರು ಪುಟ,
ಹ್ಮ್
ಅಮ್ಮ ಹೇಗೆ ಬಣ್ಣ ಹಾಕ್ತೀನಲ್ಲ ಹಾಗೆ ನೀನು ಹಾಕು.
ಹೀಗೆ
ಹ್ಮ್
ಇಲ್ಲ, ನಾನು ಮಾಡ್ತಿದ್ದೆ ಇದ್ದಾನೆ ಪುಟಾಣಿಗೋಗು ಹಿಂಗೆ ಮಾಡ್ಬೇಕು.
ಹ್ಮ್ ಓಹೋ ಈ ತರ ಬಣ್ಣ ಹಾಕ್ಬೇಕು. ಹಾಕ್ತೆ ಶರು? ಗುಡ್, ಶರು ಹಾಕ್ತಾ ಇದ್ದಾಳೆ. ಈಗ ನಾವು ಕೊಂಬೆಗೊಂದು ಈ ತರ ಹಾಕೋಣ. ಪುಟಾಣಿಗಳು ಹಾಕ್ತಾ ಇದ್ದೀರಲ್ಲ, ಶರಣ್ಯ ಆಲ್ರೆಡಿ ಹಾಕಿದ್ದಾಳೆ. ಹಾ, ವೆರಿ ಗುಡ್ ಶರಣ್ಯ, ಸಾಕು. ಹ್ಮ್ ಈಗ ಮರಕ್ಕೆ ಯಾವ ಕಲರ್ ಹಾಕೋಣ ಶರು?
ಹ್ಮ್.
ಮರದ ಎಲೆಗೆ
ಮರ ಮರಕ್ಕೆ ಇದ್ದು ಮರಕ್ಕೆ ಹಸಿರು ಬಣ್ಣ.
ವೆರಿ ಗುಡ್. ಯಾವ ಕಲರು? ಹಸಿರು ಬಣ್ಣ. ಹಸಿರು ಬಣ್ಣ ಹಾಕೋಣ. ನಿಧಾನಕ್ಕೆ ಶರು, ನಿಧಾನಕ್ಕೆ ಅಮ್ಮ ತೋರಿಸ್ತೀನಿ ನೋಡಿ. ಈ ಥರ ಎಲ್ಲ ಹಾಕು, ಈ ಥರ ಹಾಕು, ಔಟರ್ ಲೈನ್. ಹಾಂ, ಆ ಲೈನ್ಸ್ ಎಲ್ಲ ಹಾಕು. ಓ, ಇದಾಗಿದೆ ಶರು, ಅದು ಪೆನ್ಸಿಲ್. ಹ್ಞೂ, ಆಯಿತು. ಆಮ್ಯಾಗ ಔಟರ್ ಈ ಕಡೆ ಹೀಗೆ ಹಾಕೋ ಶರು. ಹ್ಞೂ, ಈ ಥರ ಹಾಕೋ. ಹ್ಞೂ ಪುಟಾಣಿಗಳೇ, ಈ ಥರ ಹಾಕಬೇಕು. ಕಾಣಿಸ್ತಾ ಇದೆಯಾ? ಅಲ್ಲಿ ಶರಣ್ಯನೂ ಹಾಕ್ತಾ ಇದ್ದಾಳೆ. ವಾವ್! ಈ ರೀತಿಯಾಗಿ ಡಾರ್ಕ್ ಗ್ರೀನ್ ಅನ್ನ ಏನ್ ಮಾಡಬೇಕು, ಔಟರ್ ಲೈನ್ ಅಲ್ಲಿ ಹಾಕಬೇಕು. ನಂತರ ಏನ್ ಮಾಡಬೇಕು, ಲೈಟ್ ಗ್ರೀನ್ ತಕೊಂಡು ಈ ರೀತಿಯಾಗಿ ಕಲರಿಂಗ್ ಅನ್ನ ಮಾಡ್ತಾ ಹೋಗ್ಬೇಕು. ಶರಣ್ಯ ಆಲ್ರೆಡಿ ಹಾಕಿದ್ದಾಳೆ. ಈ ರೀತಿ ಏನ್ ಮಾಡಬೇಕು, ಕಲರಿಂಗ್ ಅನ್ನ ಮಾಡ್ತಾ ಹೋಗ್ಬೇಕು. ಪುಟಾಣಿಗಳೇ, ನೀವು ಮಾಡ್ತಾ ಇದ್ದೀರಾ? ಶರಣಿಂದ ಆಲ್ರೆಡಿ ಆಯ್ತು, ನಿಮ್ದಾಯ್ತಾ? ಮಾಡಿ ಈ ರೀತಿಯಾಗಿ ಈ ಕಣ್ಣು ಮತ್ತೆ ಬಾಯಿ ಹುಬ್ಬು ಇದಿಷ್ಟನ್ನು ಬಿಟ್ಟು ಏನು ಮಾಡಿ ಈ ರೀತಿಯಾಗಿ ಹಾಕೊಳ್ತಾ ಬನ್ನಿ. ಪುಟಾಣಿಗಳೇ, ಈ ರೀತಿಯಾಗಿ ಪೂರ್ತಿಯಾಗಿ ಹಸಿರು ಬಣ್ಣದಿಂದ ಹಸಿರು ಬಣ್ಣವನ್ನು ಹಾಕೊಳ್ಬೇಕು. ನಂತರ ಇಲ್ಲೇನಿತ್ತು, ಕಣ್ಣಿತ್ತಲ್ವಾ? ಕಣ್ಣಿಗೆ ಯಾವ್ದು ಹಾಕೊಳ್ಳೋಣ ನಾವು? ಕಪ್ಪು ಬಣ್ಣ, ಕಪ್ಪು ಕಲರ್ ಸ್ಕೆಚನ್ನು ತಗೊಳ್ಳಿ. ಇಲ್ಲಿ ಈ ಕಪ್ಪದಲ್ಲಿ ಏನು ಮಾಡ್ಕೊಳ್ಬೇಕು, ಕಣ್ಣನ್ನು ಹಾಕೊಳ್ಳೋಣ. ನಂತರ ಈ ರೀತಿಯಾಗಿ ಕಣ್ಣನ್ನು ಬಿಡಿಸ್ಕೊಳ್ಳೋಣ. ಈ ರೀತಿಯಾಗಿ ಮಾಡಿ. ಶರಣ್ಯ ಆಲ್ರೆಡಿ ಕಣ್ಣಿಗೆ ಡಾಟನ್ನು ಹಾಕಿದ್ದಾಳೆ. ಶರು, ಈ ರೀತಿಯಾಗಿ ರೌಂಡ್ ಮಾಡು, ಹ್ಮ್ ಸರ್ಕಲ್ ಮಾಡು ಸುತ್ತ. ಅವಳು ಪೂರ್ತಿ ಈ ರೀತಿಯಾಗಿ ಮಾಡ್ಬಿಟ್ಟಿದ್ದಾಳೆ. ಹಾಂ, ಈ ಕಡೆನೂ ಸ್ವಲ್ಪ ಇದು ಮಾಡು.
ಆ ಸರ್ಕಲನ್ನು ಪೂರ್ತಿ ಶೇಡ್ ಮಾಡಿಬಿಟ್ಟಿದ್ದಾಳೆ, ಪರವಾಗಿಲ್ಲ ಬಿಡಿ, ಚಿಕ್ಕ ಮಕ್ಕಳಲ್ವಾ. ಆಯ್ತಾ? ನಂತರ ಏನು ಮಾಡಿ,
ಯಾವುದು?
ಬಾಯಿ ಅಲ್ವಾ, ಈ ರೀತಿಯಾಗಿ ಜೋಡಿಸ್ಕೊ. ಶರು, ನೀನು ಬಾಯಿ ಹಾಕು, ಬಾಯಿ ಬಾಯಿ ಬಿಡಿಸು.
ನೀನು
ಹ್ಞೂ ಹ್ಞೂ ಹ್ಞೂ
ಹ್ಮ್.
ಹೀಗೆ. ಹಾಂ, ನಂತರ ಈಗ ಇಲ್ಲಿ ಮೇಲ್ಗಡೆ ಕಣ್ಣಿನ ಮೇಲ್ಗಡೆ ಏನು ಮಾಡಬೇಕು, ಹುಬ್ಬನ್ನು ಹಾಕಿ ಈ ರೀತಿಯಾಗಿ ಜೋಡಿಸಿ.
ನಾನು ಮತ್ತೆ ಹುಬ್ಬು. ನಾನು ಮತ್ತೆ ಹುಬ್ಬು.
ಹಾಂ, ಹುಬ್ಬು ಜೋಡಿಸು. ಇಷ್ಟು ದೊಡ್ಡ ಹುಬ್ಬು ಮಾಡಿಬಿಟ್ಟು. ಹಾಂ, ಈಗ ಜೋಡಿಸು ಅದನ್ನು. ಹಾಂ, ವೆರಿ ಗುಡ್. ಹಾಂ, ಆಮೇಲೆ ಈ ಕಡೆ ಇಲ್ಲಿ ಇಷ್ಟು ದೊಡ್ಡ ಹುಬ್ಬು. ಹಾಂ, ಆಯಿತಾ? Very good. ನಂತರ ಈಗ ಏನು ಮಾಡೋಣ, ಕೈ ಕೈಗೆ ಯಾವ ಕಲರ್ ಬಣ್ಣ ಶರು?
ಮೂಗ್.
ಹಸಿರು ಬಣ್ಣ ಅಲ್ವಾ? ಈಗ ನೋಡಿ ಶರು, ಹ್ಞೂ, ಈ ರೀತಿಯಾಗಿ ಹಸಿರು ಬಣ್ಣ
ನಾನು ಹಸಿರು ಬಣ್ಣ ಎಲ್ಲೋಯ್ತು? ಹಸಿರು ಬಣ್ಣ, ಹಸಿರು ಬಣ್ಣ.
ಈ ರೀತಿಯಾಗಿ ಹಾಕ್ಬೇಕು ಪುಟಾಣಿಗಳು. ಹಾಂ, ಹಾಕು, ತಗೋ ಹಸಿರು ಬಣ್ಣ ಹಾಕು. ಶರಣಿ ಹಾಕ್ತಾಳೆ ಈಗ. ಹಾಂ, ಹಸಿರು ಬಣ್ಣ. ಹ್ಞೂ, ಹಾಕು ಶರಣಿ. ಅಲ್ಲ ಅಲ್ಲ, ಇಲ್ಲಿ. ಹಾಂ ನೋಡು, ಅಮ್ಮ ಹೇಗೆ ಹಾಕಿದ್ದೀನಿ ನೋಡು. ಹಾಂ, ವೆರಿ ಗುಡ್. ಆಮೇಲೆ ಇಲ್ಲಿ ಈ ಕಡೆ. ಹ್ಞೂ ಹ್ಞೂ ವೆರಿ ಗುಡ್, ಶಬಾಷ್. ಹ್ಞೂ, ಈಗ ನೋಡಿದ್ರಲ್ಲ ಪುಟಾಣಿಗಳೇ ಯಾವ ರೀತಿಯಾಗಿ ಮರದ ಚಿತ್ರವನ್ನ ಬಿಡಿಸಿದ್ರಂತ. ಹಾಗಾದ್ರೆ ಇದಕ್ಕೊಂದು ಮೂಗ್ ಬೇಕಲ್ವಾ? ಮೂಗ್ ಹಾಕಿಲ್ಲ ಆಗಿದ್ವಲ್ಲ.
ನಂಗೊಂದು ಅದನ್ನೊಂದು ನೀವೊಂದು.
ಹಾ, ನೀನು ಶರಣ್ಯನೂ ಒಂದು ಮೂಗ್ ಹಾಕ್ತಾಳಂತೆ. ಹಾ, ನೀವು ಒಂದು ಮೂಗ್ ಹಾಕಿ ಈ ರೀತಿಯಾಗಿ. ಹಾ ಶರು, ಈ ಕಡೆ ಸ್ವಲ್ಪ ಇದು ಮಾಡಿ. ಹಾ, ಈ ಕಡೆ ಒಂದು ಸ್ಟ್ಯಾಂಡಿಂಗ್ ಲೈನ್ ಹಾಕು. Very good. ಆಮೇಲೆ ಕೂಡ್ಸು. ಹಾ, ಶರಣ್ಯ ಮೂಗ್ ಬಿಡಿಸಿದ್ಲಲ್ವಾ? ಈಗೇನ್ ಮಾಡೋಣ ನಾವು, ಇದ್ರ ಹೆಸರೇನು? ಮರ ಅಲ್ವಾ? ಮರ ಅಂತ ಬರೆಯೋಣವಾ? ಶರಣ್ಯಂಗೆ ನಾನು ಡಾಟೆಡ್ ಲೈನ್ಸ್ ಅನ್ನ ಹಾಕೊಟ್ಟಿದ್ದೀನಿ, ಅವಳು ಮರ ಅಂತ ಬರೀತಾಳೆ.
ಇವತ್ತು
ಹಾ, ನೀವು ಬರಿಬೇಕು ಮರ. ಶರು ಬರಿ ಮರ. ವೆರಿ ಗುಡ್, ಬರೀತಾ ಇದ್ದಾಳೆ ನೋಡಿ ಅವಳು. ವಾ ವಾ ವಾ. ಆ ಚೆಂದ ನೀನು ಇದನ್ನ ಹೀಗೆ ಹಾ ರ ರ ಕೂಡ್ಸು, ಹೀಗೆ ಬಾ, ಅಲ್ಲಿಂದ ಹೀಗೆ. ಹ್ಞೂ, ತಗೋ ಬಾ. ವೆರಿ ಗುಡ್, ವೆರಿ ಗುಡ್, ಶಬಾಷ್ ಶಬಾಷ್. ಹಾ, ಇಲ್ಲಿಂದ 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 ಹೀಗೆ ತಗೋ. ಹ್ಞೂ, Very good. ನೋಡಿದ್ರಲ್ಲ, ಚಿಕ್ಕ ಮಕ್ಕಳು ಯಾವ ರೀತಿಯಾಗಿ ಅವರು ತಕೊಂಡು ಹೋಗ್ತಾರೆ ಅಂತ. ಅವರ ಶರಣ್ಯ ಬರದ್ಲಲ್ಲ, ಈಗ ನಾನು ಕೂಡ ಬರಿತೀನಿ ಪುಟಾಣಿಗಳೇ. ಏನಿದು ನೀವು ಕೂಡ ಬರಿಬೇಕು. ಹಾ, ಮರ ಮರ.
ಮರ.
ಶರಣ್ಯ, ಇದೇನಿದು?
ಇದೊಂದು ಮರ.
ಮರ. ಇನ್ನೊಮ್ಮೆ ಬರಿತಾ ಇದ್ದೀನಿ. ಏನಿದು ಪುಟಾಣಿಗಳೇ? ಮರ. ಏನಿದು ಶರಣ್ಯ?
ಮರ.
ಏನದು? ಮರ
ಮರ.
ಮರ.
ನನ್ನ ಮರ.
ಪುಟಾಣಿಗಳೇ, ನೀವು ಕೂಡ ಚಿತ್ರ ಬಿಡಿಸಿದ್ರಾ? ನಂದು ಚಿತ್ರ ಬಿಡಿಸಾಯ್ತು ಮರದ್ದು, ಶರಣ್ಯಂದು ಕೂಡ ಚಿತ್ರ ಬಿಡಿಸಾಯ್ತು. ನೀವು ಕೂಡ ಏನ್ ಮಾಡ್ಬೇಕು? ಚಿತ್ರಗಳನ್ನ ಬಿಡಿಸ್ಬೇಕು. ಪುಟಾಣಿಗಳೇ, ನಂದು ಮರದ ಚಿತ್ರ ಬಿಡ್ಸಾಯ್ತು,
ನಂದು ಮಾಡದು ಚಿತ್ತ ಬಯಸತ್ತು.
ಶರಣಿಂದ ಕೂಡ ಮರದ ಚಿತ್ರ ಬಿಡ್ಸಾಯ್ತು.
ನಂದು ಮರ ಬಯಸತ್ತು.
ನೀವು ಕೂಡ ಬಿಡಿಸ್ತಾ ಇದ್ದೀರಾ? ಬಿಡ್ಸಾಯ್ತಾ? ಹಾಗಿದ್ರೆ ನನ್ಗೆ ಗೊತ್ತಾಗ್ತಾ ಇಲ್ವಲ್ಲ, ಕಾಣ್ತಾ ಇಲ್ವಲ್ಲ. ಹಾಗಿದ್ರೆ ಏನ್ ಮಾಡ್ತೀರಿ? ನೀವೇನ್ ಮಾಡ್ಬೇಕು? Kavimane Pathashale ಯೂಟ್ಯೂಬ್ ಚಾನೆಲ್ನ ಕಮೆಂಟ್ ಬಾಕ್ಸ್ ನಲ್ಲಿ ಏನ್ ಮಾಡ್ಬೇಕು? ನೀವು ಬಿಡಿಸಿದಂತಹ ಚಿತ್ರಗಳ ಫೋಟೋವನ್ನ ತೆಗೆದು ಏನ್ ಮಾಡ್ಬೇಕು? ನನಗೆ ಕಳಿಸ್ಬೇಕು.
ಇದು
ಆವಾಗ ನಾನೇನ್ ಮಾಡ್ಬೋದು? ನಿಮ್ ಚಿತ್ರಗಳನ್ನ ಸಹ, ಮರದ ಚಿತ್ರಗಳನ್ನ ಸಹ ನಾನು ನೋಡ್ಬಹುದು. ಸರಿನಾ? ಹಾಗಿದ್ರೆ ನಾವೇನ್ ಮಾಡ್ಬೇಕು? ಗಿಡ ಮರಗಳನ್ನ ಬೆಳೆಸ್ಬೇಕು, ಕಾಡನ್ನ ಬೆಳೆಸ್ಬೇಕು, ಜೊತೆಗೆ ನಾಡನ್ನ ಉಳಿಸ್ಬೇಕು. ಶರಣ್ಯ, ಗಿಡ ಮರಗಳನ್ನ ಏನ್ ಮಾಡ್ಬೇಕು?
ಮಚ್ಚ ಬಳಸ
ಬೆಳೆಸ್ಬೇಕು. ನಂತರ ನಮ್ ನಾಡನ್ನ ಉಳಿಸ್ಬೇಕು.
ಉಳಿಸಬೇಕು.
ಏನನ್ನ? ನಾಡನ್ನ ಉಳಿಸ್ಬೇಕು.
ಮರನ ಉಳಿಸ.
ಸ್ನೇಹಿತರೆ, ಚಿಕ್ಕ ಮಕ್ಕಳಲ್ಲಿ ಅಂದ್ರೆ ಮೂರು ವರ್ಷದ ಮಕ್ಕಳಲ್ಲಿ ನಾವು ಯಾವ ರೀತಿಯಾಗಿ ಡ್ರಾಯಿಂಗ್ ಅಂದ್ರೆ ಚಿತ್ರ ಬಿಡಿಸುವುದನ್ನ ಹೇಳ್ಕೊಡುವುದಂತ, ಈ ರೀತಿಯಾಗಿ ನಾವು ಚಿತ್ರ ಬಿಡಿಸುವುದನ್ನ ಅವರಿಗೆ ಹೇಳ್ಕೊಡುವುದರಿಂದ ಅವ್ರೇನ್ ಮಾಡ್ತಾರೆ, ತುಂಬಾ ಖುಷಿಯಾಗಿ ಚಿತ್ರವನ್ನ ಬಿಡಿಸ್ತಾರೆ. ಅದು ಅಲ್ಲದೆ ಈ ಚಿತ್ರ ಬಿಡಿಸುವಾಗ ನಾವು ಅವರಿಗೆ ತುಂಬಾ ಸರಳವಾದಂತಹ ಚಿತ್ರಗಳನ್ನ ಏನ್ ಮಾಡ್ಬೇಕು, ಇಂಟ್ರೊಡ್ಯೂಸ್ ಮಾಡ್ಬೇಕು. ಯಾವ ತರ ಅಂತಂದ್ರೆ ರೇಖೆಗಳನ್ನ ಹಾಕುವುದಿರ್ಬಹುದು, ಸರಳ ರೇಖೆ ಇರ್ಬೋದು, ಕರ್ವ್ಸ್ ಇರ್ಬಹುದು, ಜೊತೆಗೆ ತ್ರಿಭುಜ, ವೃತ್ತ, ಈ ರೀತಿಯಾದಂತಹ ಸರಳ ಸರಳ ಆಕೃತಿಗಳನ್ನ ನಾವು ಅವರಿಗೆ ಚುಕ್ಕಿಗಳ ಮೂಲಕ ಹಾಕುವುದನ್ನ ತೋರಿಸ್ತಾ ಅವ್ ಅವರನ್ನ ಅವರ ಹತ್ರ ಪ್ರಾಕ್ಟೀಸ್ ಮಾಡಿಸುವಂತದ್ದು, ರೂಢಿ ಮಾಡಿಸುವಂತದ್ದು. ಇದರಿಂದ ಏನಾಗತ್ತೆ ಅಂದ್ರೆ ಅವರ ಒಂದು ಆ ಅವ್ರ ಅವರಿಗೆ ಏನಾಗತ್ತೆ ಅಂದ್ರೆ ಕೈಗೆ ಅವರ ಕೈಗೆ ಒಂದು ಎಕ್ಸರ್ಸೈಸ್ ಆಗತ್ತೆ, ಜೊತೆಗೆ ಅವರಿಗೆ ಒಂದು ಪೆನ್ಸಿಲ್ ಹಿಡಿಯುವಂತಹ ಕೌಶಲ್ಯ ಬರುತ್ತೆ, ಅವ್ರು ಪ್ರಾಕ್ಟೀಸ್ ಆಗತ್ತೆ, ರೂಢಿ ಆಗತ್ತೆ ಯಾವ ರೀತಿಯಾಗಿ ಪೆನ್ಸಿಲ್ ಹಿಡಿಬೇಕು ಅಂತ. ಮೊದ್ಲಿಗೆ ಏನ್ ಮಾಡ್ತಾರೆ, ಹೀಗೆ ಹಿಡಿತಾರೆ, ಈ ತರ ಈ ತರ ಈ ತರ ಹೀಗೆಲ್ಲ ಮಾಡಿ ಹಿಡಿತಾರೆ. ನಂತರ ನಂತರ ಅವರಿಗೆ ನಾವು ಈ ರೀತಿಯಾಗಿ ಪ್ರಾಕ್ಟೀಸ್ ಮಾಡಿಸೋದ್ರಿಂದ ಅವರು ನೀಟಾಗಿ ರೂಢಿ ಆಗ್ತಾ ಹೋಗ್ತದೆ, ಅಭ್ಯಾಸ ಆಗ್ತಾ ಹೋಗ್ತದೆ ಯಾವ ರೀತಿಯಾಗಿ ಪೆನ್ಸಿಲ್ ಹಿಡಿಬೇಕು ಅನ್ನುವಂಥದ್ದು. ಮತ್ತೆ ಅವರು ಮೊದ್ಲಿಗೆ ಏನ್ ಮಾಡ್ಬೋದು, ಆ ಸರಿಯಾಗಿ ನೇರವಾಗಿ ಗೆರೆ ಹಾಕದೇ ಇರಬಹುದು, ಅಡ್ಡ ದಿಡ್ಡಿಯಾಗಿ ಹಾಕ್ಬಹುದು. ಹಾಗೇನೆ ಸ್ಕೆಚ್ ಪೆನ್ ಅಥವಾ ಕ್ರೇಯಾನ್ಸ್ ಗಳಿಂದ ಅವರು ಪೂರ್ತಿ ಹಾಳೆಯನ್ನ ಶೇಡ್ ಮಾಡಬಹುದು. ಅದಕ್ಕೆಲ್ಲ ನಾವು ಬೇಜಾರು ಮಾಡ್ಕೊಳ್ಳದೆ ನಿಧಾನಕ್ಕೆ ಅವರಿಗೆ ಈ ರೀತಿಯಾಗಿ ಹಂತ ಹಂತವಾಗಿ ನಾವು ಚಿತ್ರ ಬಿಡಿಸುವುದನ್ನ ಹೇಳ್ಕೊಡ್ಬಹುದು ಮನೆಯಲ್ಲೇ. ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಜೊತೆಗೆ ಆದಷ್ಟು ಶೇರ್ ಮಾಡಿ. ಆ ಶೇರ್ ಮಾಡುವುದರಿಂದ ಏನಾಗತ್ತೆ ಅಂದ್ರೆ ಹೆಚ್ಚಿನ ಅಮ್ಮಂದಿರಿಗೆ ಇದು ತಲುಪುತ್ತೆ. ಜೊತೆಗೆ ಅವರು ಮನೆಯಲ್ಲೇ, ಈಗ ಕೊರೋನಾ ಟೈಮ್ ಅಲ್ವಾ, ಸ್ಕೂಲಿಗೂ ಕಳಿಸ್ಲಿಕ್ಕೆ ಆಗೋದಿಲ್ಲ, ಮನೆಯಲ್ಲೇ ಇದ್ಕೊಂಡು ತಾಯಿಯಂದಿರು ಏನ್ ಮಾಡ್ಬಹುದು, ಮಕ್ಕಳಿಗೆ ಈ ರೀತಿಯಾಗಿ ಹೇಳ್ಕೊಡ್ಬಹುದು. ಜೊತೆಗೆ ನಿಮ್ಗೆ ಸಲಹೆ ಅಥವಾ ಸೂಚನೆಗಳು ಏನೇ ಇರಬಹುದು ಅದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಫೇಸ್ಬುಕ್ ನಲ್ಲಿ ನಾವು ಒಂದು Kavimane Pathashale ಅನ್ನುವಂತಹ ಪೇಜನ್ನು ಸಹ ಕ್ರಿಯೇಟ್ ಮಾಡಿದ್ದೀನಿ. ಆ ಒಂದು ಪೇಜನ್ನ ನೀವು ಫಾಲೋ ಮಾಡಿ, ಲೈಕ್ ಮಾಡಬಹುದು. ಆ ಒಂದು ಏನು ಪೇಜಿನ ಲಿಂಕ್ ಅನ್ನ ಜೊತೆಗೆ ಇನ್ಸ್ಟಾಗ್ರಾಮ್ನ ಲಿಂಕ್ ಅನ್ನ ನಾನು ಈ ಒಂದು ಡಿಸ್ಕ್ರಿಪ್ಷನ್ ಲೀಸ್ಟ್ ಬಾಕ್ಸ್ ನಲ್ಲಿ ಹಾಕಿರ್ತೀನಿ. ಹಾಗೆ ಮತ್ತೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಾನು ಮತ್ತೆ ಶರಣ್ಯ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು.